ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ನಾನು ಓದ್ಬಿಡೋದ್ರಲ್ಲಿ ಕೂಡ ಡೀಟೇಲ್ ಆಗಿ ನಿಮ್ಗೆಲ್ರಿಗೂ ಮಾಹಿತಿ ಅನ್ನೋದನ್ನ ಕೊಟ್ಟಿದ್ದೆ ಅಂತಾನೆ ಭಾವಿಸ್ತೀನಿ. ಬಟ್ ಅದರಲ್ಲಿ ತುಂಬಾ ಜನ gruhalakshmi ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಕೆಲವೊಂದಷ್ಟು ಅವರ ಒಂದು ರೆಸ್ಪಾನ್ಸ್ ಕೂಡ ತಿಳಿಸಿದ್ದಾರೆ. ಸೊ ಕೆಲವೊಂದಷ್ಟು ಜನ ಅದ್ರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನ ಕೇಳಿದ್ರು. ಜೊತೆಗೆ ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂದ್ರೆ ಮೊದಲನೆಯ ಹಂತದಲ್ಲಿ ಅಂತ ಅನ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವು ವಿಡಿಯೋನ ಅರ್ಧಂಬರ್ಧ ವೀಕ್ಷಣೆ ಮಾಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಯ 20ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಕೂಡ ನಾನು ಓದ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಅದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ರೆ. ಸೊ ನಮ್ಗೆ ಇನ್ನೂ ಕೂಡ 19ನೇ ಕಂತಿನ ಹಣನೇ ಬಂದಿಲ್ಲ ಅಂತದ್ರಲ್ಲಿ ನೀವು 20ನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ ನೋಡಿ ಅಂತ ಪ್ರೂಫ್ ಕೂಡ ಹಾಕಿದಿರಲ್ಲ, ಸೊ ಹೇಗೆ ನಿಜವಾಗ್ಲೂ ಹಣ ಬಂದಿದ್ಯಾ ಅಂತ ಕೂಡ ಕೇಳ್ತಾ ಇದ್ದಾರೆ. ನಾನು ಆ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ರು ಕೂಡ ಕೆಲವೊಂದಷ್ಟು ಅಂದ್ರೆ ಕೇಳೋರು ಕೇಳಿದ್ರೆ, ಬಟ್ ಇನ್ನು ಕೆಲವೊಂದಷ್ಟು ಜನ ಯಾವ ತರ ಅಂತಂದ್ರೆ ಫೇಕ್ ನ್ಯೂಸ್ ಅಂತಾನೆ ಹೇಳ್ತಾರೆ. ಅಂತವ್ರಿಗೆ ನಾನೇನು ಹೇಳಕ್ ಆಗೋದಿಲ್ಲ ಬಿಡಿ. ಯಾಕಂತಂದ್ರೆ ರಿಯಲ್ ಆಗಿರೋ ಮಾಹಿತಿನೇ ರಿಯಲ್ ಆಗೇ ತಿಳಿಸ್ತಾ ಇರೋದು. ಆ ತರ ಏನ್ ಫೇಕ್ ನ್ಯೂಸ್ ಏನ್ ಹೇಳ್ತಾ ಇಲ್ಲ. ಹಣ ಬಂದಿರೋ ಡೀಟೇಲ್ಸ್ ಕೂಡ ನಾನು ನಿಮ್ಮ ಹತ್ರ ಪ್ರೊವೈಡ್ ಮಾಡಿದೀನಿ. ಅಂದ್ರೆ ಇವಾಗ ಹಣ ಬಂದಿರೋದಕ್ಕೆ ಮೆಸೇಜ್ ಬಂದಿರುತ್ತಲ್ಲ, ಅದನ್ನು ಕೂಡ ನಾನು ಶೇರ್ ಮಾಡಿದೀನಿ. ಬಟ್ ನಂಬ್ತಿಲ್ಲ, ಕೆಲವೊಂದಷ್ಟು ಜನಗಳು ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿದ್ರ 20ನೇ ಕಂತಿಂದು. ಸೊ ತುಂಬಾ ಖುಷಿ ಆಯ್ತು ನೋಡಿ. ಅಂಡ್ ಇವಾಗ ಯಾವ ಜಿಲ್ಲೆ ಮೊದಲನೆಯ ಹಂತದಲ್ಲಿ ಯಾವ ಯಾವ ಜಿಲ್ಲೆಗೆ gruhalakshmi ಯೋಜನೆಯ ಹಣ ಬಂದಿದೆ ಅಂತ ಅನ್ಬಿಟ್ಟು ನಾನು ನಿಮ್ಗೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೆಯ ಹಂತದಲ್ಲಿ ಬಂದಿರುವಂತದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮಾತ್ರನೇ. ಅದನ್ನ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳನ್ನ ಅಂದ್ರೆ ಜಿಲ್ಲೆಗಳಲ್ಲಿ ಇರೋರ್ನ ಕೇಳಿದ್ರೆ ಯಾರು ಕೂಡ ನಮ್ಗೆ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಇವಾಗಾಗ್ಲೇ ಬಂದಿರೋರು ಕೂಡ ಕಮೆಂಟ್ ಮಾಡಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಅಂತಾನೆ ಅವರು ಕಮೆಂಟ್ ಮಾಡಿರುವಂತದ್ದು. ಸೊ ನಾನು ನಿಮ್ಗೆ ಮೆಸೇಜ್ ಅಂದ್ರೆ ಸೆಂಡ್ ಮಾಡಿದ್ನಲ್ಲ, ಅವರು ಅಷ್ಟೇ ಬೆಂಗಳೂರು ಗ್ರಾಮಾಂತರದಲ್ಲೇ ಇರುವಂತದ್ದು, ಅವ್ರಿಗೆ ಹಣ ಬಂದಿರುವಂತದ್ದು. ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದೀನಿ ಅಷ್ಟೇನೆ. gruhalakshmi ಯೋಜನೆ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಬರೀ ಒಂದು ಜಿಲ್ಲೆಯಲ್ಲಿ ಇರುವಂತಹ ಮಹಿಳೆಯರ ಖಾತೆಗೆ ಮಾತ್ರನೇ ಬಂದಿರೋದು ಬೆಂಗಳೂರು ಗ್ರಾಮಾಂತರ. ಹಾಗಿದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆ ಬರೋದಿಲ್ವಾ? ಇದೇನಪ್ಪಾ ಬರೀ ಒಂದ್ ಜಿಲ್ಲೆಗೆ ಮಾತ್ರನ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ಜಮಾ ಆಗಿರೋದು ಅಂತ ನಿಮ್ಗೆ ಅನ್ಸಬಹುದು. 20ನೇ ಕಂತಿಂದು ನಾನು ಮುಂಚೆನೆ ಕೂಡ ನಿಮ್ಗೆ ತಿಳಿಸಿದ್ದೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಒಂದು ಮಾಧ್ಯಮಗಳ ಮುಖಾಂತರ ಸ್ಪಷ್ಟನೆ ಕೊಟ್ಟಿದ್ದಾರೆ. 19ನೇ ಕಂತಿನಲ್ಲಿ ಆದಂತಹ ಸಮಸ್ಯೆ 20ನೇ ಕಂತಿನಲ್ಲೂ ಕೂಡ ಮುಂದುವರಿಯುತ್ತೆ, 21ನೇ ಕಂತಿನಲ್ಲಿ ಇರೋದಿಲ್ಲ ಅಂತ ಅವರು ಕೂಡ ಅಲ್ಲಿ ಕ್ಲಾರಿಟಿ ಕೊಟ್ಟಿದ್ರು. ಬಟ್ ಅದೇ ತರ ಈಗ 20ನೇ ಕಂತಿನ ಹಣ ಕೂಡ ಮಹಿಳೆಯರ ಖಾತೆಗೆ, ಅಂದ್ರೆ ಬರೀ ಬೆಂಗಳೂರಲ್ಲಿ ಇರುವಂತಹ ಮಹಿಳೆಯರ ಖಾತೆಗೆ ಹಣ ಬಂದು ತಲುಪಿದೆ.
ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಇವ್ರು ಯಾರಿಗೂ ಹಣ ಬಂದೇ ಇಲ್ಲ. ಸೊ ಇವಾಗ ಇವತ್ತಿನ ದಿನದಲ್ಲೂ ಕೂಡ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ. ಈಗ ಆದಷ್ಟು ಬೇಗ ಹಣ ಕೂಡ ನೀಡಿದ್ದಾರೆ ಅಲ್ವಾ, ಸೊ ಅದೇ ತರ ಎಲ್ಲಾ ಜಿಲ್ಲೆಗಳಿಗೂ ಕಂಪ್ಲೀಟ್ ಆಗಿ ಹಣ ನೀಡಬಹುದು ಅಂತಾನೆ ನನ್ನ ಒಂದು ಅನಿಸಿಕೆ ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದನ್ನ ಪಡ್ಕೊಂಡಿರೋರು ತುಂಬಾ ಖುಷಿ ಪಟ್ಟಿದ್ದಾರೆ. ಹೇಗೋ ಬೇಗ ಹಣ ಬತ್ತಲ್ಲಪ್ಪ ನಮ್ಗೆ ಅನ್ನುವಂತ ಖುಷಿಲಿ ಅವರೆಲ್ಲರೂ ಕೂಡ ಇದ್ದಾರೆ. ಸೊ ಬರ್ದೇ ಇರೋರ್ಗೆ ಈ ತರ ಟೆನ್ಷನ್ ಇದೆ, ಬಂದಿಲ್ವಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ ಅಂತದ್ರಲ್ಲೂ ಬರೀ ಬೆಂಗಳೂರು ಜಿಲ್ಲೆಯಲ್ಲಿ ಇರೋರ್ಗೆ ಮಾತ್ರ ಬಂದಿದೆ ಅಂಡ್ ನಮ್ಮವ್ರಿಗೆ ಯಾಕೆ ಬಂದಿಲ್ಲ ಅನ್ಬಿಟ್ಟು ಎಲ್ಲರೂ ಕೂಡ ತುಂಬಾನೇ ಕ್ವಶನ್ ಅದನ್ನೇ ಮಾಡ್ತಾ ಇದ್ದೀರಾ. ಜೊತೆಗೆ ಕೆಲವೊಂದಷ್ಟು ಒಬ್ರೊಬ್ರು ಕಮೆಂಟ್ ಮಾಡಿದೀರಾ ನನ್ಗೂನು, ನಮ್ಗಿನ್ನೂ 19 ಬಂದಿಲ್ವಲ್ಲ, ನೀವಾಗ್ಲೇ 20ಕ್ಕೆ ಹೋಗ್ಬಿಟ್ಟಿದ್ದೀರಲ್ಲ, 20ನೇ ಕಂತಿನ ಹಣನೇ ಬಂತು ಅಂತಿದಾರಲ್ಲ, ನಿಜನಾ ಮೇಡಮ್ ಅಂತ ಎಲ್ಲ ಕೂಡ ಕೇಳ್ತಾ ಇದ್ದೀರಾ. ನಿಜನೇ ಹೇಳ್ತಾ ಇರೋದು. ಬಟ್ ಬಂದಿರೋದು ಈಗ ಕರ್ನಾಟಕದಲ್ಲಿ ಎಷ್ಟೋ ಜಿಲ್ಲೆಗಳಿದೆ, ಬಟ್ ಬಂದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮಾತ್ರನೇ. ಇದನ್ನ ನಾನು ನಿಮ್ಗೆ ಕ್ಲಾರಿಟಿ ಅನ್ನೋದನ್ನ ಕೊಡ್ತೀನಿ. ಮತ್ತೆ ಮತ್ತೆ ನನ್ನ ತಿರ್ಗಾ ಕೇಳಕ್ ಹೋಗ್ಬೇಡಿ, ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ರಿಲೀಸ್ ಆಗಿದೆ, ಬಟ್ ಬಂದಿರೋವಂಥದ್ದು ಒಂದೇ ಜಿಲ್ಲೆಗೆ, ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಷ್ಟೇ ಮ್ಯಾಟರು, ಓಕೆನಾ? ಸೊ ಇದರಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಬೇರೆ ಬೇರೆ ಇವಾಗ ಜಿಲ್ಲೆಗಳಿಗೆ ಬಂದಿಲ್ದಿದ್ದವರು ಟೆನ್ಷನ್ ತಗೊಳೋದಕ್ಕೆ ಹೋಗ್ಬೇಡಿ. ದಿನದಿಂದ ದಿನಕ್ಕೆ ನಿಮ್ಮ ಖಾತೆಗೂ ಕೂಡ ಹಣ ಅನ್ನೋದು ಬಂದು ತಲುಪುತ್ತೆ. ಇವಾಗ ಬೇಗನೆ ಹಣ ನೀಡಿದ್ದಾರೆ ಅಲ್ವಾ, ಆದ್ರಿಂದ ಈ ತರ ಸಮಸ್ಯೆ ಉಂಟಾಗಿರ್ಬೋದು. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರೋದ್ರಿಂದ ಯಾರು ಕೂಡ ಗಾಬರಿ ಆಗುವಂತದ್ದು ಬೇಡ. ನಿಮ್ ಖಾತೆಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗುತ್ತೆ. ಇದರ ಜೊತೆಗೆ ನಾನು ನಿಮ್ಗೊಂದು ಮುಖ್ಯವಾದಂತಹ ಮಾಹಿತಿ ಕೂಡ ನೀಡಬೇಕಾಗಿತ್ತು. ದಯವಿಟ್ಟು ಯಾರ್ಯಾರು ಇವಾಗ ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, gruhalakshmi ಯೋಜನೆಗೆ ಯಾರ್ಯಾರು ಅರ್ಜಿನ ಸಲ್ಲಿಸಿದಿರೋ ಅವರೆಲ್ಲರೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದನ್ನ ಮಾಡಿಸಿ ಅಂದ್ಬಿಟ್ಟು ಸರ್ಕಾರನೇ ಅನೌನ್ಸ್ ಮಾಡಿರುವಂತದ್ದು. ಎಲ್ಲರೂ ಕೂಡ ಆದಷ್ಟು ಬೇಗನೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರೋರು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. 10 ವರ್ಷ ಆಗಿದ್ರು ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಫೋಟೋ ಆಗಿರ್ಬೋದು ಅಥವಾ ಮತ್ತಿತರ ಡೀಟೇಲ್ಸ್ ನೀವು ಚೇಂಜ್ ಮಾಡಿಸಿರೋದಿಲ್ಲ ಅಥವಾ ಡೇಟ್ ಆಫ್ ಬರ್ತ್ ಸರಿ ಇರೋದಿಲ್ಲ, ಈ ತರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಎಲ್ಲ ಅಂದ್ರೆ ದಾಖಲೆಗಳದ್ದು ಒಂದೇ ತರನೇ ಇನ್ಫಾರ್ಮೇಶನ್ ಇರಬೇಕು. ಇವಾಗ ಡೇಟ್ ಆಫ್ ಬರ್ತ್ ಒಂದ್ರಲ್ಲಿ ತಪ್ಪಿದ್ದು ಒಂದ್ರಲ್ಲಿ ಸರಿ ಇದ್ದು ಈ ತರ ಆದ್ರೆ ತುಂಬಾ ಕಷ್ಟ ಆಗತ್ತೆ. ಎಲ್ಲವೂ ಕೂಡ ಒಂದೇ ತರನೇ ಇರಬೇಕು. ಆದ್ರಿಂದ ಯಾರ್ಯಾರು ಅಪ್ಡೇಟ್ ಮಾಡಿಸಿಲ್ಲ ಮಾಡಿಸ್ಕೊಳ್ಳಿ. ಮುಂದಕ್ಕೆ ಅಪ್ಡೇಟ್ ಮಾಡಿಸ್ಕೊಳ್ದೆ ಹೋದ್ರೆ ನಿಮ್ಗೇನೆ ತೊಂದರೆ ಆಗುವಂಥದ್ದು. ಈಗ ನೋಡಿ, gruhalakshmi ಯೋಜನೆ ಹಣ 19ನೇ ಕಂತಿನ ಹಣ ತುಂಬಾ ಜನ ಮಹಿಳೆಯರು ಬಂದಿಲ್ಲ ಬಂದಿಲ್ಲ ಅಂತ ಇದ್ದೀರಾ. ಸೊ ದಯವಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಅವಾಗ ನಿಮ್ಗೆ ಯೂಸ್ ಆಗುವಂತದ್ದು. ಇವಾಗ ಸರ್ಕಾರ ಕೊಟ್ಟಂತಹ ಕಾಲಾವಕಾಶನ ಬಳಸ್ಕೊಂಡು ನೀವು ಅಪ್ಡೇಟ್ ಮಾಡಿಸ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಯಾವುದೇ ತರ ಹೊರೆ ಆಗೋದಿಲ್ಲ. ಅಥವಾ ಇವಾಗ ಸರ್ಕಾರದವರು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಉಚಿತವಾಗಿ ಅಪ್ಡೇಟ್ ಮಾಡ್ಕೊಡ್ತಾ ಇದೀವಿ ಅಂತ ಹೇಳಿರ್ತಾರೆ. ಬಟ್ ಆ ಒಂದು ಟೈಮಲ್ಲಿ ನೀವು ಹೋಗಿ ಮಾಡಿಸಿರೋದಿಲ್ಲ. ಅದಾದ ನಂತರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕ್ ಹೋಗ್ತೀರಾ, ಅವಾಗ ನೀವು ಶುಲ್ಕವನ್ನು ಪಾವತಿ ಮಾಡ್ಬೇಕಾಗುತ್ತೆ. ಅದರಿಂದ ಆದಷ್ಟು ಫ್ರೀ ಇದ್ದಾಗ್ಲೇನೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 20ನೇ ಕಂತಿನ ಹಣ ಅನ್ನೋದು ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ, ಯಾವ ಜಿಲ್ಲೆಗೆ ಬಂದಿದೆ, ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.